ಎಲ್ಲರಿಗೂ ನನ್ನ ನಮಸ್ಕಾರಗಳು. ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಸ್ ಎ ಟು ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ, ಈಗಾಗಲೇ ಇಲಾಖೆಯಿಂದ ಬಿಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಆ ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದರಿಂದ ಮೂವತ್ತ್ ಮೂರರವರೆಗಿನ ಎಲ್ಲ ಪ್ರಶ್ನೆಗಳಿಗೆ ಈಗಾಗಲೇ ವಿಡಿಯೋ ಒಂದರಲ್ಲಿ ಮತ್ತು ವಿಡಿಯೋ ಎರಡರಲ್ಲಿ ಈಗಾಗಲೇ ಅವುಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಒಂದರಲ್ಲಿ ಒಂದು ನೂರ ಒಂದರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ವಿಡಿಯೋ ಎರಡರಲ್ಲಿ ಇಪ್ಪತ್ತೈದರಿಂದ ಮೂವತ್ಮೂರು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡುತ್ತಾ ಇದ್ದೇನೆ. ಈ ಎರಡನೇ ಮೂರನೇ ವಿಡಿಯೋದಲ್ಲಿ ಮೂವತ್ನಾಲ್ಕರಿಂದ ಮೂವತ್ತೆಂಟು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇಲ್ಲಿ ಮೂವತ್ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಕೋನ ವೈ is equal to ಮೂವತ್ತು degree, Z is equal to ತೊಂಬತ್ತು ಡಿಗ್ರಿ ಆದರೆ X Y plus Y Z plus Z X is equal to ಹನ್ನೊಂದು ಸೆಂಟಿಮೀಟರ್ ಇರುವಂತೆ ತ್ರಿಭುಜ ಎಕ್ಸ್ ವೈ ಝೆಡ್ ಅನ್ನು ರಚಿಸಿ ಅಂತ ಇದೆ. ಮೊದಲಿಗೆ ನಾವು ಇಲ್ಲಿ ಒಂದು ರೇಖಾಖಂಡವನ್ನ ಇಲ್ಲಿ ಹೊಡಿಬೇಕು. ಇದನ್ನ ಈ ರೀತಿಯಾದಂತಹ ಒಂದು ರೇಖಾಖಂಡವನ್ನು ಹೊಡೆದು ಅದನ್ನ ಹನ್ನೊಂದು ಸೆಂಟಿಮೀಟರ್ನ ಗುರುತಿಸ್ಕೋಬೇಕು. ಇದು ಒಟ್ಟು ಎಷ್ಟಿರಬೇಕು? ಹನ್ನೊಂದು ಸೆಂಟಿಮೀಟರ್. ಇಲ್ಲಿ ಒಂದು ರೇಖಾಖಂಡವನ್ನು ಹೊಡೆದು ಹನ್ನೊಂದು ಸೆಂಟಿಮೀಟರ್ನ ಇದನ್ನ ಗುರುತಿಸಿಕೊಂಡಿದ್ದೇನೆ. ಆ ಹನ್ನೊಂದು ಸೆಂಟಿಮೀಟರ್ನ ಗುರುತಿಸಿಕೊಂಡು ನಂತರ ನಮಗೇನಿದೆ, ವಾಯು ಕೋನ ಮೂವತ್ತು ಡಿಗ್ರಿ ಅಂತಿದೆ. ಇಲ್ಲಿ ವಾಯು ಕೋನ ಇಲ್ಲಿ ಬರಬೇಕದು. ಆಕ್ಚುಲಿ ವಾಯು ಕೋನ ಎಷ್ಟಿದೆ ಅಂತಂದ್ರೆ ವಾಯು ಕೋನ ಮೂವತ್ತು ಡಿಗ್ರಿ ಇದೆ, ಝೆಡ್ ಕೋನ ಅರವತ್ತಿದೆ. ಈ ವಾಯು ಕೋನ ಮೂವತ್ತು ಡಿಗ್ರಿಯನ್ನು ಇಲ್ಲಿ ರಚನೆ ಮಾಡಬೇಕು. ಇಲ್ಲಿ ರಚನೆ ಮಾಡ್ಬೇಕಾದ್ರೆ ಕೋನಾರ್ಧಕವನ್ನ ಮಾಡಿ ಮಾಡಿದಾಗ ಈ ಕಡೆ ಹದಿನೈದು ಡಿಗ್ರಿ, ಈ ಕಡೆ ಹದಿನೈದು ಡಿಗ್ರಿನ ಆಗಿರುತ್ತೆ. ಇದಕ್ಕೆ ನಾವು ಒಂದು ಕೋನಾರ್ಧಕ ಮೂವತ್ತು ಡಿಗ್ರಿ ಎಳಿಬೇಕು. ಈ ಕಡೆ ಒಂದು ತೊಂಬತ್ತು ಡಿಗ್ರಿ ಇರ್ತಕ್ಕಂಥದ್ದು, ಈ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿ ಇರುವಂತೆ ಹೊಡಿಬೇಕು. ನಂತರ ಇಲ್ಲಿ ಮೂವತ್ತು ಡಿಗ್ರಿ ಮತ್ತು ತೊಂಬತ್ತು ಡಿಗ್ರಿಗಳಿಗೆ ಕೋನಾರ್ಧಕ ಮಾಡಬೇಕು. ಮತ್ತೆ ಈ ತೊಂಬತ್ತು ಡಿಗ್ರಿಯ ಕೋನಾರ್ಧಕ ಮಾಡಿದಾಗ ಅಲ್ಲಿ ಒಂದು ಬಿಂದುವನ್ನ ಛೇದಿಸುತ್ತದೆ. ಆ ಬಿಂದು ಛೇದಿಸಿರುವ ಬಿಂದುವೇ ಎಕ್ಸ್ ಅನ್ನುವಂಥದ್ದು. ಈಗ ಎಕ್ಸ್ ಬಿಂದು ನಮಗೆ ಬಂತು. ಇನ್ನು ವೈ ಮತ್ತು ಝೆಡ್ಗಳು ಬೇಕು. ಈ ಝೆಡ್ನಲ್ಲಿ ಇಲ್ಲಿ ಕೋನ ಎಷ್ಟು ಉಂಟಾಗಿರ್ಬೇಕಂದ್ರೆ ನೈಂಟಿ ಡಿಗ್ರಿ. ಸಿಂಪಲ್ ಆಗಿ ಈ ಒಂದು ರೇಖಾಖಂಡ ಅಲ್ಲ, ಕೋನಾರ್ಧಕ ಮಾಡಿರ್ತಕ್ಕಂಥ ರೇಖಾಖಂಡ ಈ ಕಡೆ ಮತ್ತು ಈ ಕಡೆ ಇದಲ್ಲ, ಇದಕ್ಕೆ ನಾವೇನ್ ಮಾಡಬೇಕು, ಒಂದು ಲಂಬಾರ್ಧಕವನ್ನು ಎಳಿಬೇಕು. ಅದು ಈ ಒಂದು ರೇಖಾಖಂಡ ಸಪೋಸ್ ಇದಕ್ಕೊಂದು ವೈ ಡ್ಯಾಶ್ ವೈ ಡ್ಯಾಶ್ ಮತ್ತು ಝೆಡ್ ಡ್ಯಾಶ್ ಅಂತ ಹೆಸರಿಟ್ಕೊಂಡ್ವಿ ಅಂದ್ರೆ ಈ ಒಂದು ವೈ ಡ್ಯಾಶ್ ಮತ್ತು ಝೆಡ್ ಡ್ಯಾಶ್ ರೇಖೆಗೆ ರೇಖಾಖಂಡಕ್ಕೆ ಛೇದಿಸುವಂತೆ ಇಲ್ಲಿವರೆಗೆ ಹೊಡಿಬೇಕು. ಮತ್ತು ವೈ ಮತ್ತು ಎಕ್ಸ್ ಅಂತಕ್ಕಂಥ ವೈ ಡ್ಯಾಶ್ ಮತ್ತು ಎಕ್ಸ್ ಅನ್ನುವಂಥ ಈ ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಹೊಡೆದಾಗ ಅದು ವೈ ಬಿಂದುವಿನಲ್ಲಿ ಛೇದಿಸ್ತು. ಇದು ಛೇದಿಸಿದ ನಂತರ ಈ ಕಡೆ ಈ ಕಡೆ ನಾವು ಸೇರಿಸಿದಾಗ ಉಂಟಾಗಿರುವಂತಹ ಈ ಒಂದು ತ್ರಿಭುಜ ಎಕ್ಸ್ ವೈ ಝೆಡ್ ಅನ್ನುವಂಥದ್ದು ಹನ್ನೊಂದು ಸೆಂಟಿಮೀಟರ್ ಸುತ್ತಳತೆ ಇರುವಂತದ್ದು. ಇದು ನಾಲ್ಕು ಪಾಯಿಂಟ್ ಎರಡು ಏಳು ಇದೆ. ಈಗಾಗಲೇ ಅಲ್ಲಿ ಕೆಳಗಡೆ ನಾನು ಬರೆದಿದ್ದೇನೆ. ಇದು ಎಷ್ಟು ಸೆಂಟಿಮೀಟರ್ ಅಂದ್ರೆ ಇದು ನಾಲ್ಕು ಸೆಂಟಿಮೀಟರ್ ಅಳತೆಯನ್ನು ಮಾಡಿದ್ದೇನೆ. ಇದು ಎಷ್ಟಿದೆ ಅಂದ್ರೆ ಟೂ ಪಾಯಿಂಟ್ ತ್ರೀ ಸೆಂಟಿಮೀಟರ್ ಇದೆ. ಈ ಮೂರೂ ಬಾಹುಗಳ ಮೊತ್ತ ಎಷ್ಟಿರಬೇಕು? ಹನ್ನೊಂದು centimetre. X Y is equal to four point seven centimetre, Y Z is equal to ನಾಲ್ಕು centimetre, X Z is equal to two point three centimetre. ಕೋನ ವೈ is equal to ಮೂವತ್ತು ಡಿಗ್ರಿ, ಕೋನ ಝೆಡ್ is equal to ತೊಂಬತ್ತು ಡಿಗ್ರಿ ಇರುವಂತೆ ಎಕ್ಸ್ ವೈ ಝೆಡ್ ತ್ರಿಭುಜವನ್ನು ರಚಿಸಿ ಅಂದ್ರೆ ಈ ತ್ರಿಭುಜದ ಸುತ್ತಳತೆಯನ್ನು ಕೊಟ್ಟಾಗ ನಾವು ತ್ರಿಭುಜವನ್ನು ರಚನೆ ಮಾಡುವಂತದ್ದು. ಇನ್ನು ಮೂವತ್ತೈದನೇ ಪ್ರಶ್ನೆಯನ್ನು ನೋಡೋಣ. ಈ ವಿದ್ಯ ಮೂವತ್ತು ವಿದ್ಯಾರ್ಥಿಗಳಿಗೆ ಕಳೆದ ತಿಂಗಳಲ್ಲಿ ಅವರು ಮೊಬೈಲ್ ಬಳಕೆ ಮಾಡಿದ ಸಮಯವನ್ನು ಗಂಟೆಗಳಲ್ಲಿ ತಿಳಿಸುವಂತೆ ಕೇಳಲಾಯಿತು. ಅವರು ಒಂದು ದಿನದಲ್ಲಿ ಎಷ್ಟು ಗಂಟೆಗಳ ಕಾಲ, ಒಂದು ತಿಂಗಳಲ್ಲಿ, ಕಳೆದ ತಿಂಗಳಿನಲ್ಲಿ ಅವರು ಮೊಬೈಲ್ ಬಳಕೆ ಮಾಡಿದ ಸಮಯವನ್ನು ಗಂಟೆಗಳಲ್ಲಿ ತಿಳಿಸುವಂತೆ ಮೂವತ್ತು ವಿದ್ಯಾರ್ಥಿಗಳಿಗೆ ಕೇಳಲಾಯಿತು. ಅದರ ಫಲಿತಾಂಶವನ್ನು ಈ ಕೆಳಗಿನಂತಿದೆ. ಐದು ಗಂಟೆ, ಹತ್ತು ಗಂಟೆ, ಯಾರ್ಯಾರು ಬೇರೆ ಬೇರೆ ಅವರು ಎಷ್ಟೆಷ್ಟು ಗಂಟೆಗಳನ್ನು ಉಪಯೋಗಿಸ್ತಾರೆ ಅಷ್ಟು ಗಂಟೆಗಳ ಮಾಹಿತಿಯನ್ನು ಇಲ್ಲಿ ಸಂಗ್ರಹಿಸಲಾಗಿದೆ. ಈ ದತ್ತಾಂಶಗಳಿಗೆ ವರ್ಗಾಂತರಗಳು ಸಮಗಾತ್ರಗಳಾಗಿ zero to five, five to ten ಇತ್ಯಾದಿಯಾಗಿ ತೆಗೆದುಕೊಂಡು ಒಂದು ವರ್ಗೀಕೃತ ಆವೃತ್ತ ವಿತರಣಾ ಪಟ್ಟಿಯನ್ನು ಮೊದಲು ತಯಾರಿಸಿ ಇದರ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಮೊದಲು ವರ್ಗೀಕೃತ ದತ್ತಾಂಶಗಳ ಒಂದು ವಿತರಣಾ ಪಟ್ಟಿ, ಆವೃತ್ತ ವಿತರಣಾ ಪಟ್ಟಿಯನ್ನು ಇಲ್ಲಿ ತಯಾರು ಮಾಡಿದ್ದೇನೆ. ಇಲ್ಲಿರುವಂತಹ ಗರಿಷ್ಠ ಸಂಖ್ಯೆ ಎಷ್ಟಿದೆ? ಮೂವತ್ತಿದೆ. ಅಂದ್ರೆ ಈ ಮೂವತ್ತು ಬರುವವರೆಗೆ ವರ್ಗೀಕೃತ ಆವೃತ್ತ ವಿತರಣಾ ಪಟ್ಟಿ, ವರ್ಗಾಂತರ, ಈ ಕಡೆ ತಾಳೆ ಗುರುತುಗಳು, ಆವೃತ್ತಿ zero to five, five to ten, ten to fifteen, fifteen to twenty ಈ ರೀತಿ ತೆಗೆದುಕೊಳ್ಳಲಾಗಿದೆ. ಮೂವತ್ತರವರೆಗೆ ಅಂದ್ರೆ ಮೂವತ್ತರವರೆಗೆ ಅಂದ್ರೆ ಮೂವತ್ತು ಬಂತು ಅಂದ್ರೆ ನಾವು ಈ ಕಡೆ ತೋತೀವಿ. ಗರಿಷ್ಠ ವರ್ಗಾಂತರದಲ್ಲಿ ತೆಗೆದುಕೊಳ್ಳೋದ್ರಿಂದ ನಾವು ಮೂವತ್ತರಿಂದ ಮೂವತ್ತೈದರವರೆಗೆ ಇದನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ಜೀರೋ ಟು ಫೈವ್ ಇರುವಂತಹ ಒಟ್ಟು ಆವೃತ್ತಿ ಒಂದು, ಫೈವ್ ಟು ಟೆನ್ ಇರ್ತಕ್ಕಂಥವು ಸೆವೆನ್, ಟೆನ್ ಟು ಫಿಫ್ಟೀನ್ ಇರ್ತಕ್ಕಂಥವು ಲೆವೆನ್. ಅವುಗಳನ್ನು ನೋಡಿ ತಾಳೆ ಗುರುತುಗಳನ್ನು ಹಾಕ್ತಾ ಹೋಗ್ಬೇಕು. ಒಂದು, ಎರಡು, ಮೂರು ಮತ್ತೆ ನಾಲ್ಕು ಈ ರೀತಿ ಬಂದಾಗ ಮತ್ತೆ ನಾವು ನೋಡಬೇಕು ಒಂದು, ಎರಡು, ಮೂರು, ನಾಲ್ಕು ಬಂದ ಮೇಲೆ ಮತ್ತೆ ಐದನೇದಂದ್ರೆ ಈ ರೀತಿ ಹಾಕಬೇಕು. ಇದು ಒಟ್ಟು ಐದರ ಸಂಖ್ಯೆಯನ್ನ ಗುರುತಿಸುತ್ತೆ. ಈ ರೀತಿಯಾಗಿ ವರ್ಗೀಕೃತ ಆವೃತ್ತ ವಿತರಣಾ ಪಟ್ಟಿಯನ್ನು ಇಲ್ಲಿ ತಯಾರಿಸಲಾಗಿದೆ. ಈಗ ಆ ಪ್ರಶ್ನೆಯನ್ನ ನೋಡಿ ಉತ್ತರಿಸಿ. ಒಂದನೇ ಪ್ರಶ್ನೆ ಏನಿದೆ? ಒಂದನೇ ಪ್ರಶ್ನೆ ಏನಿದೆ ಅಂದ್ರೆ ಹತ್ತು ಗಂಟೆಗಳಿಗಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಒಂದನೇದು, ಇಪ್ಪತ್ತೈದು ಗಂಟೆಗಿಂತ ಹೆಚ್ಚು ಮೊಬೈಲ್. ಒಂದನೇ ಪ್ರಶ್ನೆ ಏನಿದೆ? ಹತ್ತು ಗಂಟೆಗಿಂತ ಕಡಿಮೆ, ಇದು ಹತ್ತು ಗಂಟೆ ಇಲ್ಲಿದೆ. ಹತ್ತು ಗಂಟೆಗಿಂತ ಕಡಿಮೆ ಅಂದ್ರೆ ಇದರಲ್ಲಿ ಬರ್ಬೇಕು, ಈಗ ಇದರಲ್ಲಂತೂ ಬರೋದಿಲ್ಲ. ಹತ್ತು ಗಂಟೆಗಿಂತ ಕಡಿಮೆ ಬಳಕೆ ಮಾಡುವಂತವ್ರು, ಇದು ಕರೆಕ್ಟ್ ಹತ್ತು ಗಂಟೆ ಅಂದ್ರೆ ಇಲ್ಲಿ ತೋತೀವಿ ನಾವು. ಹತ್ತು ಗಂಟೆಗಿಂತ ಕಡಿಮೆ ಅಂದ್ರೆ ಈ ವರ್ಗಾಂತರದಿಂದ ಇದೆಲ್ಲ ಹತ್ತು ಗಂಟೆಗಿಂತ ಕಡಿಮೆ ಅಂದ್ರೆ ಏಳು ಪ್ಲಸ್ ಒಂದು ಅಂದ್ರೆ ಎಷ್ಟು? ಎಂಟು ಗಂಟೆಗಳು. ಅಂದ್ರೆ ಆ ಒಟ್ಟು ಎಂಟು ಅನ್ನುವಂತ ಉತ್ತರ. ಹತ್ತು ಗಂಟೆಗಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡುವ ವಿದ್ಯಾರ್ಥಿಗಳ ಸಂಖ್ಯೆ ಅಂತ ಕೇಳಿದ್ರು ಅದು ಎಂಟು ವಿದ್ಯಾರ್ಥಿಗಳು. ಇನ್ನ ಇಪ್ಪತ್ತೈದು ಗಂಟೆಗಿಂತ ಹೆಚ್ಚು ಅಂದ್ರೆ ಇಪ್ಪತ್ತೈದು ಇಲ್ಲಿವರೆಗೆ ಬರುತ್ತೆ. ಇಪ್ಪತ್ತೈದು ಅಂದ್ರೆ ಇಲ್ಲಿಂದ ನಂತರ ಇಲ್ಲಿ ಬರುವಂತದ್ದು ಎಷ್ಟಿದೆ ವಿದ್ಯಾರ್ಥಿಗಳು? ಎರಡು ಪ್ಲಸ್ ಒಂದು ಅಂದ್ರೆ ಮೂರು ಅನ್ನುವಂತಹ ವಿದ್ಯಾರ್ಥಿಗಳು. ಹತ್ತು ಗಂಟೆಗಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡುವ ವಿದ್ಯಾರ್ಥಿಗಳು ಎಂಟು ಜನ, ಇಪ್ಪತ್ತೈದು ಗಂಟೆಗಿಂತ ಹೆಚ್ಚು ಬಳಕೆ ಮಾಡುವ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಜನ ಅಂತ. ಇನ್ನು ಮೂವತ್ತಾರನೇ ಪ್ರಶ್ನೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರುತ್ತವೆ ಎಂದು ಸಾಧಿಸಿ. ಎ ಬಿ ಸಿಯಲ್ಲಿ ಎ ಬಿ ಮತ್ತು ಎ ಸಿಗಳು ಸಮದ್ವಿಬಾಹು ತ್ರಿಭುಜ ಇದೆ. ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಸಮನಾಗಿದೆ ಎ ಸಿ, ಕೋನ ಬಿಗೆ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಸಮನಾಗಿರುತ್ತೆ. ಹೀಗಾಗಿ ಬಿ ಕೋನಕ್ಕೆ ಸಿ ಕೋನ ಸಮನಾಗಿರುತ್ತದೆ ಅಂತ ನಾವು ಇಲ್ಲಿ ಸಾಧನೆಯನ್ನ ಮಾಡಿ ತೋರಿಸಬೇಕಾಗಿದೆ. ನಿಮಗೆ ಈಗಾಗಲೇ ಗೊತ್ತಿದೆ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಸಮನಾಗಿರುತ್ತವೆ. ರಚನೆ ಕೋನ ಎನ ಕೋನಾರ್ಧಕವನ್ನ ಬಿ ಸಿ ರೇಖಾಖಂಡಕ್ಕೆ ಎನ್ನ ಡಿ ಬಿಂದುವಿನಲ್ಲಿ ಛೇದಿಸುವಂತೆ ರಚನೆಯನ್ನು ಮಾಡಿಕೊಳ್ಳಲಾಗಿದೆ. ಎ ಕೋನಕ್ಕೆ ಕೋನಾರ್ಧಕವನ್ನ ಅದು ಡಿ ಬಿಂದುವಿನಲ್ಲಿ ಅಂದ್ರೆ ಬಿ ಸಿ ರೇಖಾಖಂಡದ ಮೇಲೆ ಬರುವ ಹಾಗೆ ಇದು ಇಲ್ಲಿ ಡಿ ಬಿಂದುವನ್ನ ಛೇದಿಸಿದೆ. ಈಗ ಸಾಧನೆ ಈ ಕಡೆ ಇರ್ತಕ್ಕಂಥ ಎ ಬಿ ಡಿ ಮತ್ತು ಎ ಸಿ ಡಿ ತ್ರಿಭುಜಗಳನ್ನು ತೆಗೆದುಕೊಳ್ಳಲಾಗಿದೆ. ಎ ಬಿ ಡಿ ಮತ್ತು ಎ ಸಿ ಡಿ ಇವುಗಳಲ್ಲಿ ಈಗ ಇದು ಎ ಕೋನಕ್ಕೆ ಕೋನಾರ್ಧಕ ಮಾಡಿದಾಗ ಈ ಕೋನಕ್ಕೆ ಈ ಕೋನ ಸಮ ಇರುತ್ತೆ. ಮತ್ತು ಬಾಹುಗಳಲ್ಲಿ ಎ ಬಿ ಬಾಹುಗೆ ಎ ಸಿ ಬಾಹು ಸಮನಾಗಿರುತ್ತೆ. ಕಾರಣ ದತ್ತ ಅವರೇ ಕೊಟ್ರ ಎ ಡಿ ಸಾಮಾನ್ಯ ಬಾಹು, ಹಾಗಾಗಿ ಎ ಬಿ ಬಾಹುಗೆ ಎ ಸಿ ಅವರೇ ಕೊಟ್ಟಿದ್ದಾರೆ. ಬಿ ಎ ಡಿ ಮತ್ತು C A D, B A D ಕೋನ ಸಿ ಎ ಡಿ ಅಂದ್ರೆ ಎ ಕೋನಕ್ಕೆ ನಾವು ಕೋನಾರ್ಧಕ ಮಾಡಿದಾಗ ಎರಡು ಕೋನಗಳು ಸಮನಾಗಿರುತ್ತೆ. ಇದು ಕೋನ ರಚನೆಯಿಂದ. ಇನ್ನು ಎಡಿಗೆ ಎಡಿ ಬಾಹು ಸಮ ಅಂದ್ರೆ ಇದು ಬಾಹು, ಇದು ಕೋನ, ಇದು ಬಾಹು. ಬಾ ಕೋ ಬಾ ಸಿದ್ಧಾಂತದ ಪ್ರಕಾರ ಇವೆರಡು ತ್ರಿಭುಜಗಳು ಏನದು ಸರ್ವಸಮ. ಅದು ಸರ್ವಸಮ ಅಂದ್ರೆ ಉಳಿದ ಬಾಹುಗಳು ಮತ್ತು ಉಳಿದ ಕೋನಗಳು ಸಮನಾಗಿರುತ್ತೆ. ಉಳಿದ ಬಾಹು ಬಿ ಡಿಗೆ ಸಿ ಡಿ, ನಮಗೆ ಅದು ಪ್ರಶ್ನೆ ಸಾಧನೆಯಲ್ಲಿಲ್ಲ. ಬಿ ಡಿಗೆ ಸಿ ಡಿ ಸಮನಾಗಿರ್ತದೆ. ಹಾಗಾದ್ರೆ ಬಿ ಕೋನಕ್ಕೆ ಸಿ ಕೋನ ಸಮನಾಗಿರುತ್ತದೆ. ಈ ಕಡೆ ಇರ್ತಕ್ಕಂಥ ಡಿ ಕೋನಕ್ಕೆ ಈ ಕಡೆ ಡಿ ಕೋನ ಸಮನಾಗಿರ್ಬೇಕು. ಆದ್ರೆ ಸಾಧನೆಯಲ್ಲಿರುವಂತದ್ದು ಬಿ ಕೋನಕ್ಕೆ ಸಿ ಕೋನ ಸಮ ಅಂತ ಹೇಳಿದರೆ ಸರ್ವಸಮ ತ್ರಿಭುಜಗಳಾದಾಗ ಉಳಿದ ಕೋನಗಳು ಸಮನಾಗಿರ್ತವೆ. ಹಾಗಾಗಿ ಎ ಬಿ ಡಿ ಮತ್ತು ಎ ಸಿ ಡಿಗಳು ಸಮರೂಪ ತ್ರಿಭುಜಗಳ ಅನುರೂಪ ಕೋನಗಳ ಪ್ರಕಾರ ಇವೆರಡೂ ಕೋನಗಳು ಸಮ ಅಂತ ಬರ್ದೀನಿ. ಹಾಗಾಗಿ ಕೋನ ಬಿ is equal to ಕೋನ ಸಿ ಅಂತ ಉತ್ತರವನ್ನ ಸಾಧಿಸಿದೆ. ಇನ್ನು ಮೂವತ್ತೇಳನೇ ಪ್ರಶ್ನೆ, ಎಕ್ಸ್ ಮೈನಸ್ ಒಂದು ಇದು P of x is equal to four x square minus three x minus k ನ ಒಂದು ಅಪವರ್ತನವಾದ್ರೆ ಕೆ ನ ಬೆಲೆಯನ್ನು ಕಂಡುಹಿಡಿದು ಬಹುಪದೋಕ್ತಿಯ ಮತ್ತೊಂದು ಅಪವರ್ತನ, ಕೆ ನ ಬೆಲೆ ಕಂಡುಹಿಡಿಬೇಕು ಮತ್ತು ಇನ್ನೊಂದು ಅಪವರ್ತನವನ್ನು ಕಂಡುಹಿಡ್ರಿ. X minus one is equal to x minus ಒಂದು ಅದಂದ್ರೆ is equal to zero ಆದಾಗ x is equal to minus ಒಂದು ಆ ಕಡೆ ಹೋದ ಪ್ಲಸ್ ಒಂದು. ಈ ಪ್ಲಸ್ ಒಂದನ್ನ ಈ ಒಂದು ಬಹುಪದೋಕ್ತಿಯಲ್ಲಿ ಆದೇಶಿಸಿದಾಗ ಪಿ ಆಫ್ one is equal to four into one square minus three into one minus k. ಇಲ್ಲಿ ಬಹುಪದೋಕ್ತಿ, ಈ ಬಹುಪದೋಕ್ತಿ ನಾವು ಶೂನ್ಯಗೆ ಸಮೀಕರಿಸಿದಾಗ four minus three minus k ಆಯಿತು. ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು, ಪ್ಲಸ್ ಒಂದು ಈ ಕಡೆ ಬಂದ್ರೆ ಮೈನಸ್ ಒಂದು ಅಂದ್ರೆ k is equal to minus k equal to minus ಒಂದು, ಕೆ is equal to ಒಂದು ಅಥವಾ ಮೈನಸ್ ಕೆ ಎಡಭಾಗದಲ್ಲಿ ತಂದ ಪ್ಲಸ್ ಕೆ ಉಳಿತೆಷ್ಟು ಒಂದು. ಈಗ ನಮಗೆ ಕೆ ಬೆಲೆಯನ್ನ ಕಂಡುಹಿಡಿದೀವಿ. ಕೆ ಬೆಲೆ ಸಿಂಪಲ್ ಆಗಿ ಎಕ್ಸ್ ಬೆಲೆ ಎಕ್ಸ್ ಮೈನಸ್ one is equal to zero ಆದ್ರೆ ಎಕ್ಸ್ is equal to ಒಂದನ್ನ ಈ ಒಂದು ಬಹುಪದೋಕ್ತಿಯಲ್ಲಿ ನಾವು ಆದೇಶಿಸಿದಾಗ ಕೆ ಬೆಲೆ ಬರುತ್ತೆ. ಕೆ ಬೆಲೆಯನ್ನ ನಾವು ಮತ್ತೆ ಆದೇಶಿಸಿದಾಗ ಕೆ ಬೆಲೆಯನ್ನ ಇಲ್ಲಿ ಆದೇಶಿಸಿ ಇದರ ಅಪವರ್ತನಗಳನ್ನ ಕಂಡುಹಿಡಿಬೇಕು. ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎಕ್ಸ್ ಮೈನಸ್ ಒಂದು ಅಂದ್ರೆ ಇಲ್ಲಿ ಕೆ ಬೆಲೆಯನ್ನ ನಾನು ಏನ್ ತುಂಬಿದ್ದೇನೆ ಒಂದು. ಒಂದನ್ನ ತೆಗೆದುಕೊಂಡು ಅಪವರ್ತನ ಮಾಡಿದಾಗ ಕೆ ಎಕ್ಸ್ ಮೈನಸ್ ಒಂದು ನಾಲ್ಕು ಎಕ್ಸ್ ಪ್ಲಸ್ ಒಂದಿದೆ. ಎಕ್ಸ್ ಮೈನಸ್ ಒಂದು is equal to zero ಆದ್ರೆ ಎಕ್ಸ್ is equal to ಒಂದು. ಈಗಾಗಲೇ ಈ ಅಪವರ್ತನವನ್ನು ಅವರೇ ಕೊಟ್ಟಿದ್ರು. ಇನ್ನೊಂದು ಅಪವರ್ತನ ನಾಲ್ಕು x plus one is equal to zero ಆದ್ರೆ ನಾಲ್ಕು x is equal to minus ಒಂದು, x is equal to minus ಒಂದು ಭಾಗಿಲೆ ಫೋರ್. ಹಾಗಾಗಿ ಇನ್ನೊಂದು ಶೂನ್ಯತೆ ಮೈನಸ್ ಒನ್ ಬೈ ಫೋರ್. ಕೆ ನ ಬೆಲೆ ಎಷ್ಟು ಅಂತಕ್ಕಂಥದ್ದು ಒಂದು ಅನ್ನುವಂತಹ ಉತ್ತರ. ಇನ್ನು ಮೂವತ್ತೆಂಟನೇ ಪ್ರಶ್ನೆ ಇದೆ.
ಇಪ್ಪತ್ನಾಲ್ಕು ಸೆಂಟಿಮೀಟರ್ ಎತ್ತರ ಇರುವ ಒಂದು ನೇರ ವೃತ್ತಪಾದ ಸಿಲಿಂಡರ್ ಪಾದದ ಪರಿಧಿ, ಒಂದು ನೇರ ವೃತ್ತಪಾದ ಇದೆ, ಈ ಪಾದದ ಪರಿಧಿಯ ಉದ್ದ ಎಷ್ಟಿದೆ? ನಲವತ್ನಾಲ್ಕು ಸೆಂಟಿ. ಪಾದದ ಪರಿಧಿ ಅಂದ್ರೆ ಇದು ಪರಿಧಿ is equal to ನಲವತ್ನಾಲ್ಕು ಆದ್ರೆ ಪರಿಧಿ ಕಂಡುಹಿಡಿಯುವ ಸೂತ್ರ two pi r is equal to ನಲವತ್ನಾಲ್ಕು, r is equal to forty four divide by pi, two pi ಈ ಕಡೆ ತಂದ two into twenty two divide by seven ಅಂದ್ರೆ r is equal to ತ್ರಿಜ್ಯ ಎಷ್ಟು ಬಂತು? ಏಳು ಸೆಂಟಿಮೀಟರ್. ಹಾಗಾದ್ರೆ ಈ ಸಿಲಿಂಡರ್ನ ತ್ರಿಜ್ಯ ಎಷ್ಟು ಬಂತು? ಏಳು ಸೆಂಟಿಮೀಟರ್ ಅನ್ನುವಂತ ಉತ್ತರವನ್ನ ಬಂತು. ಅದೇ ರೀತಿ ಸಿಲಿಂಡರ್ ಘನಫಲವನ್ನ ಕಂಡುಹಿಡಿ ಅಂತ ಹೇಳಿದ್ರೆ pi r square h, pi ಅಂದ್ರೆ twenty two divide by seven, r ಅಂದ್ರೆ ಸೆವೆನ್, ಆರ್ ಸ್ಕ್ವೇರ್ ಇರೋದ್ರಿಂದ ಎರಡು ಸಲ ಸೆವೆನ್, ಒಂದ್ ಹೆಚ್ಚು ಏಳು ಏಳು ಹೋಯ್ತು ಇಪ್ಪತ್ತೆರಡು ಏಳೆ ಇಂಟು ಹದಿನಾಲ್ಕು ಅಂದ್ರೆ ಮೂರ್ ಸಾವಿರ ಆರ್ನೂರ ತೊಂಬತ್ತಾರು ಸೆಂಟಿಮೀಟರ್ ಕ್ಯೂಬ್. ಮತ್ತೆ ಹೇಳಿದ್ದಾರೆ ಮುಂದೆ ಪ್ರಶ್ನೆ, ಅದೇ ತ್ರಿಜ್ಯ ಮತ್ತು ಅದೇ ಎತ್ತರವನ್ನು ಹೊಂದಿರುವ ಒಂದು ಶಂಕು ಇದೆ, ಆ ಶಂಕುವಿನ ಘನಫಲವನ್ನು ಕಂಡುಹಿಡ್ರಿ ಅಂತ ಹೇಳಿದ್ರೆ ಸಿಲಿಂಡರ್ ಘನಫಲದ ಒಂದೇ ಎತ್ತರ ಮತ್ತು ಒಂದೇ ತ್ರಿಜ್ಯವನ್ನು ಹೊಂದಿರುವ ಸಿಲಿಂಡರ್ ಘನಫಲದ ಒನ್ ಥರ್ಡ್ ರಷ್ಟು ಶಂಕುವಿನ ಘನಫಲ ಇರುತ್ತೆ. ಹಾಗಾಗಿ ಈ ಶಂಕುವಿನ ಘನಫಲ ಸೂತ್ರ one by three pi r square H ಇದೆ. ಈ ಪೈ ಆರ್ ಸ್ಕ್ವೇರ್ ಎಚ್ ಅಂದ್ರೆ ಈಗಾಗಲೇ ಇಲ್ಲಿ ಉತ್ತರ ಕಂಡು ಹಿಡಿದೇವಿ, ಮೂರ್ ಸಾವಿರದ ಆರ್ನೂರ ತೊಂಬತ್ತಾರು ಒನ್ ಬೈ ತ್ರೀ. ಇದನ್ನು ಛೇದ ಹೊಡೆದಾಗ ಶಂಕುವಿನ ಘನಫಲ is equal to ಒಂದ್ ಸಾವಿರದ ಎರಡ್ನೂರ ಮೂವತ್ತೆರಡು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತ ಉತ್ತರ. ಮತ್ತೆ ಇನ್ನೂ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕು, ನಮಗೆ ಎಲ್ಲ ಓರೆ ಎತ್ತರ ಬೇಕು. ಹಾಗೆ L is equal to r square plus h square ಮಾಡಿದಾಗ ಏಳು ಸ್ಕ್ವೇರ್ ಹದಿನಾಲ್ಕು ಸ್ಕ್ವೇರ್ ನೂರ ತೊಂಬತ್ತರ ಎರಡ್ನೂರ ನಲವತ್ತೈದು ಬಂತು. ಎರಡ್ನೂರ ನಲವತ್ತೈದು ತೊಂಬತ್ ನಲವತ್ತೊಂಬತ್ತೈದು ಎರಡ್ನೂರ ನಲವತ್ತೈದು, ನಲವತ್ತೊಂಬತ್ತರ ವರ್ಗಮೂಲ ಏಳು ರೂಟ್ ಐದು ಅನ್ನುವಂಥದ್ದು. ಈಗ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಸಾರಿ, ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಪೈ ಆರ್ ಎಲ್ ಅಂತ ಸೂತ್ರ ಇದೆ. ಪೈ ಅಂದ್ರೆ twenty two divide by seven, L ಅಂದ್ರೆ ಓರೆ ಎತ್ತರ ಎಷ್ಟಿದೆ ಸೆವೆನ್ ರೂಟ್ ಫೈವ್, ಎಲ್ ಅಂದ್ರೆ ಓರೆ ಎತ್ತರ ಸೆವೆನ್ ರೂಟ್ ಫೈವ್ ಅನ್ನು ಇಲ್ಲಿ ಆದೇಶಿಸಲಾಗಿದೆ. ಆರ್ ಅಂದ್ರೆ ತ್ರಿಜ್ಯ ಎಷ್ಟಿದೆ ಏಳಿದೆ, ಏಳು ಏಳು ಛೇದೋಯ್ತು, ಇಪ್ಪತ್ತೆರಡು ಏಳು ಒಂದೂರ ಐವತ್ನಾಲ್ಕು ರೂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂಥದ್ದು. ಹಾಗಾಗಿ ಇದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತೆ ಓರೆ ಎತ್ತರ, ಶಂಕುವಿನ ಘನಫಲ ಮತ್ತು ಸಿಲಿಂಡರ್ ಘನಫಲಗಳನ್ನು ಈ ರೀತಿಯಾಗಿ ಕಂಡುಹಿಡಿಯಲಾಗಿದೆ. ಆತ್ಮೀಯರೇ, ಈ ಒಂದ ಒಂಬತ್ತನೇ ತರಗತಿ ಮೌಲ್ಯಾಂಕನ ಪರೀಕ್ಷೆಯ K S Q A C ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದರು. ಆ ಮಾದರಿ ಪ್ರಶ್ನೆ ಒಂಬತ್ತನೇ ತರಗತಿ ಸಂಪೂರ್ಣವಾದಂತಹ ಎಲ್ಲ ಮೂವತ್ತೆಂಟು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ, ನಿರಂತರವಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ರೀತಿಯಲ್ಲೇ ನಾನು ನಿರಂತರವಾಗಿ ತಮಗೆ ಪ್ರಶ್ನೆಗಳು ಮತ್ತು ಅದಕ್ಕೆ ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.